Gandhadagudi creation YouTube channel ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಒಂದ್ಸತಿ ಬಂದು ಇಲ್ಲಿ ಇಡ್ಲಿ ವಡೆ ತಿಂದು, ಇಡ್ಲಿ ವಡೆ ಅಂತೀವಿ ನಾವು ಶೂಟಿಂಗಲ್ಲಿ, ಡೈಲಿ ಇದ್ದೇ ಇರುತ್ತೆ. ಅದು ತಿಂದ್ಬಿಟ್ಟು ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿಬಿಟ್ರೆ ಓದೋದ್ರ ಕಡೆ ಕಷ್ಟ ನೈಂಟಿ ಪರ್ಸೆಂಟು. ಅದು ಅದು ನಮ್ಮ ಸ್ವಯಂಕೃತ ಅಪರಾಧ, ನಾವು ಓದಲಿಲ್ಲ. ಓದಿದ್ರೆ ಯಾರು ಓದ್ಸಲ್ಲ ಅಂತ ಹೇಳಲ್ಲ ಸರ್. ಅಲ್ಲಿಂದ ನಾವೇನು ಮಾಡಿವು, ಆರಾಮಾಗಿರೋಣಪ್ಪ, ಆಫೀಸಲ್ಲಿ ಸೋಫಾ ಇರುತ್ತಲ್ಲ ಆರಾಮಾಗಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಮತ್ತೆ ನಾನು ಕಾಯಿನ ಅಲ್ಲಿಂದ ತೆಗೆದು ಅಂಗಡಿಗೆ ಹಾಕ್ಬೇಕು. ನಾನು ಒಬ್ಬ ಕೆಲಸಗಾರನ ಥರನೇ, ತಪ್ಪಿಲ್ಲ ಸರ್. ಏನಕ್ಕೆ ಅಲ್ಲಿ ನಾಲ್ಕೈದು ಜನ ಇದೀವಿ ರೂಮಲ್ಲಿ, ಮಲ್ಗಕ್ಕಾಗೋದು ಮೂರು ಜನ. ಓನರ್ ದೊಡ್ಡ ಬಿಲ್ಡಿಂಗು, ಇಲ್ಲಿ ಸೈಡಲ್ಲಿ ಒಂದು ಈ ಸೆಕ್ಯೂರಿಟಿ ಕೊಡ್ತಾರಲ್ಲ ಆ ಥರ ರೂಮ್ ಇದೆ. ನಾವು ಅವಳು ಆಲ್ರೆಡಿ ಟಿ ಟಿ ಟೀಚರ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡಲಿಲ್ಲ ನನ್ನ. ಮತ್ತೆ ಕರ್ಕೊಂಡೋಗಿ ನಾನು ಈ ಶೂಟಿಂಗ್ ಬಂದಮೇಲೂ ಸಹಿತ ಮತ್ತೆ ಪಿ ಯು ಸಿ ನಮ್ಮ ಅಕ್ಕ ಕರ್ಕೊಂಡೋಗಿ ಕಟ್ಸಿ ಪಾಸಾಗಿ ಡಿಗ್ರಿಗೂ ಅಡ್ಮಿಷನ್ ಆದೆ. ಬಟ್ ಇಡ್ಲಿ ವಡೆ ಆಲ್ರೆಡಿ ತಿಂದಿದ್ರಿಂದ ಯಾವುದೇ ಕಾರಣಕ್ಕೂ ನಾನು ಮತ್ತೆ ನನ್ನ ವೃತ್ತಿ ಜೀವನದ ಒಂದು ಚಿಕ್ಕ ನೋಟ, ಅಂದರೆ ಒಂದು ಚಿಕ್ಕದಾಗಿ ನಿಮಗೆ ನಮ್ಮದು, ನಾನು ಹೇಗೆ ಬಂದೆ, ನಾನು ಇಲ್ಲಿ ಬಂದಾಗ ಹೇಗಿತ್ತು, ಇಲ್ಲಿವರೆಗೂ ಎಷ್ಟು ಶ್ರಮಪಟ್ಟೆ, ದುಃಖ ಖುಷಿ ಎಲ್ಲದೂ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ನಾನು ಇವತ್ತು ನಮ್ಮ ಹರ್ಷ ಅವರು ಬಂದು ಕೇಳಿದಾಗ, ಸರ್ ನಿಮಗೂ ಇಷ್ಟು ವರ್ಷದಿಂದ ನೀವು ಈ ಇಂಡಸ್ಟ್ರಿಲಿ ಕೆಲಸ ಮಾಡ್ತಿದ್ದೀರಾ, ದಯವಿಟ್ಟು ನಿಮ್ಮದೊಂದು ಕಿರು ಪರಿಚಯ ನಮಗೆ ಕೊಡಬೇಕು ಸರ್ ಅಂತ ಕೇಳಿದಾಗ, ಖಂಡಿತ ಸರ್ ಅದಕ್ಕೇನಂತೆ, ಅಂದರೆ ಇಲ್ಲಿವರೆಗೂ ಯಾವ ಯಾವುದೇ ರೀತಿಯ ಈ ಥರ interviewಗಳು ಯಾವುದೂ ಮಾಡಿಲ್ಲ, ಇದೇ ಮೊದಲು. ಅದರಿಂದ ನಾನು ಸರಿ ಸರ್ ಆಯಿತು ಮಾಡೋಣ, ತೊಂದರೆ ಇಲ್ಲ, ಎಲ್ರಿಗೂ ಜನಗಳಿಗೂ ಗೊತ್ತಾಗಬೇಕು, ಒಬ್ಬ ಹಳ್ಳಿಯಿಂದ ಬಂದು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿ ಇಲ್ಲಿನ ಪರಿಸ್ಥಿತಿ ಹೆಂಗಿರುತ್ತೆ, ಇಲ್ಲಿ ಹೆಂಗಿದ ಜೀವನ ಇರುತ್ತೆ, ಒಂದೊಂದು ಸ್ಟೆಪ್ಪು ಹತ್ಕೊಂಡು ಹತ್ಕೊಂಡು ಹಿಂಗೆ ಮನುಷ್ಯ ಮುಂದೆ ಹೋಗ್ಬೇಕು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ನಾವು ಉದ್ದೇಶಕ್ಕೋಸ್ಕರ ಆಯಿತು ಸರ್ ಒಂದು ಆಗ್ಬಿಡ್ಲಿ ಬನ್ನಿ ಸರ್ ಅಂತ ಹೇಳ್ಬಿಟ್ಟು ಹರ್ಷ ಅವ್ರು ಹೇಳಿದಾಗ ನಾನು ಈಗ ಒಂದು interview ಕೊಡ್ತಾ ಇದ್ದೀನಿ. ಈಗ ನನ್ನ ಚಿಕ್ಕ ನನ್ನ ಜೀವನದ ಒಂದು ಚಿಕ್ಕ ಪರಿಚಯ ನಿಮಗೆ ಮಾಡಿಸ್ತೀನಿ. ನಮ್ಮೂರು ತುಮಕೂರು ಡಿಸ್ಟಿಕ್ಕು, ಚಿಕ್ಕನಾಯಕನಹಳ್ಳಿ ತಾಲೂಕು, ಮಾಳಗಹಳ್ಳಿ ಅಂತ ಒಂದು ಗ್ರಾಮದಲ್ಲಿ ನಾನು ಹುಟ್ಟಿದ್ದು. ನಾನು ಈ ಇಂಡಸ್ಟ್ರಿಗೆ ಬಂದು ಇಪ್ಪತ್ನಾಲ್ಕು ವರ್ಷ ಆಯಿತು. ನಾನು ತುಂಬ ಕೆಲಸ ಮಾಡಿದ್ದು ಸೀರಿಯಲ್ಲು, ಸ್ವಲ್ಪ ಅಂದರೆ ಸೀ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ, ಸ್ವಲ್ಪ ಕಮ್ಮಿ. ನಮ್ಮಪ್ಪ ನಾಗರಾಜ್ ಎಮ್ ಎಸ್ಸು, ನಮ್ಮಮ್ಮ ವಿಜಯಮ್ಮ, ನಮ್ಮ ಅಕ್ಕ ಮಂಜುಳಾ ಅಂತ. ಎಸ್ ಎಲ್ ಸಿ ಎಕ್ಸಾಮ್ ಬರೀತಿದ್ದಂಗೆ ನಾನು ಬೆಂಗಳೂರು ಬಂದೆ. ಬೆಂಗಳೂರು ಬಂದು ಇಲ್ಲಿ ಎರಡು ತಿಂಗಳು ಕೆಲಸ ಮಾಡಿದೆ. ಅಂದರೆ ಆಲ್ರೆಡಿ ನಾವು ಬೆಂಗಳೂರು ಅಂತ ಫಿಕ್ಸ್ ಆಗೋಗಿತ್ತು ಮೈಂಡು. ಅಂದರೆ ಬೆಂಗಳೂರಲ್ಲೇ ಕೆಲಸ ಮಾಡೋದು ಅನ್ನೋದೊಂದು ಫಿಕ್ಸ್ ಆಗಿತ್ತು. ಯಾಕೆಂದರೆ ಇಲ್ಲಿ ಏಕೆಂದರೆ ನಂತರನೇ ಸುಮಾರು ಜನ ಇಲ್ಲಿ ಬಂದು ಅವರವರ ಜೀವನ ಕಟ್ಕೊಂಡಿದ್ದಾರೆ. ಹಂಗೂ ನಾನು ಕಟ್ಕೊಳ್ಳೋಣ ಅಂತ ಎರಡು ಎರಡು ತಿಂಗಳು ಇಲ್ಲಿ ಬಂದೆ. ಅದು ಎರಡು ತಿಂಗಳು ಇಲ್ಲೇ ಅಂತ ಬಂದೆ. ಅದು ನೋಡಿದ್ರೆ ನಮ್ಮ ಬಳಗದಲ್ಲಿ ನಂದೊಬ್ಬಂದೇ ಎಸ್ ಎಲ್ ಸಿ ಪಾಸ್ ಆಗ್ಬಿಡ್ತು. ನಮ್ಮ ಅಪ್ಪ ಅವ್ರಿಗೆ ನೀನು ಏನು ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಎಸ್ ಎಲ್ ಸಿ ಪಾಸ್ ಆಗಿದೆ, ಎರಡು ವರ್ಷ ನೀನು ಪಿ ಯು ಸಿ ಮಾಡಿ ಆಮೇಲೆ ನೀನು ಬೇಕಾದ್ರೆ ಹೋಗ್ಬೇಕು, ಓ ಇದು ಮಾಡ್ಕೊ, ತೊಂದರೆ ಇಲ್ಲ. ಆದರೆ ನಮ್ಗೇನಾಗುತ್ತೆ, ಹಳ್ಳಿಗಳುಗಳ ಹಳ್ಳಿಗಳೆಲ್ಲ ಸ್ವಲ್ಪ ಕಷ್ಟ ಇರುತ್ತೆ ಸರ್ ಜೀವನ. ಅದು ಜೀವನ ಮಾಡ್ಬೋದು, ಏನು ತೊಂದರೆ ಇಲ್ಲ. ಬಟ್ ಏನಾದ್ರು ಒಂದು ಸಾಧನೆ ಮಾಡಬೇಕು, ಅಥವಾ ಈಗ ಸಾಧನೆ ಸಾಧನೆ ದೊಡ್ಡ ಸಾಧನೆ ಅಂತಂದರೆ ಈಗ ನಮ್ಮ ಅಕ್ಕನ ಮದುವೆ ಮಾಡಬೇಕು. ಅವರು ಟಿ ಸಿ ಎಚ್ ಮಾಡಿದರು, ಅವರು ಒಂದು ಒಳ್ಳೆ ಟೀಚರ್ ಕೆಲಸದಲ್ಲಿದ್ದರು. ಆದರೂ ಸಹಿತ ನಮ್ಮ ಕರ್ತವ್ಯ ನಾವು ಮಾಡಲೇಬೇಕಲ್ಲ. ಹಂಗಾಗಿ ನಾವು ಅವ್ರನ್ನ ಮದುವೆ ಮಾಡಬೇಕು ಅಂದ್ರೆ ದುಡ್ಡು ಬೇಕು. ದುಡ್ಡು ಬೇಕು ಅಂತಂದ್ರೆ ನಾವು ಬೆಂಗಳೂರಿಗೆ ಬಂದು ದುಡಿಲೇಬೇಕು, ಆಪ್ಷನ್ ಇರಲಿಲ್ಲ. ಹಂಗೂ ನಾನು ಎರಡು ವರ್ಷ ಪಿ ಯು ಸಿ ಮಾಡಿ, ಪಿ ಯು ಸಿ ಆದಮೇಲೆ P U C English out. ಅಂದರೆ ನಮ್ಮದೆಲ್ಲ ಅದೇ ಹಳ್ಳಿ ಕಡೆಯವ್ರದ್ದೆಲ್ಲ ಒಂದು ಸ್ವಲ್ಪ ಅದು ಪ್ರಾಬ್ಲಮ್ಮು. ಅದಾಗ್ತಿದ್ದಂಗೆ ಡಿಸ್ಕಂಟಿನ್ಯೂ ಆಗ್ತಿದ್ದಂಗೆ ಇಂಗ್ಲೀಷ್ ಒಂದೇ ಫೇಲು, ಆರು ಸಬ್ಜೆಕ್ಟಲ್ಲಿ ಇಂಗ್ಲೀಷ್ ಒಂದೇ ಫೇಲು. ಅದನ್ನೂ ಸಹಿತ ನಮ್ಮ ಅಕ್ಕ ಟಿ ಸಿ ಎಚ್ ಟೀಚರ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಬಿಡಲಿಲ್ಲ. ನನ್ನ ಮತ್ತೆ ಕರ್ಕೊಂಡೋಗಿ, ನಾನು ಈ ಶೂಟಿಂಗ್ ಬಂದ ಮೇಲೂ ಸಹಿತ ನಮ್ಮ ಅಕ್ಕ ನನ್ನ ಕರ್ಕೊಂಡೋಗಿ ಮತ್ತೆ ಕಟ್ಸಿ ಒಂದೇ ಅಟೆಂಪ್ಟಲ್ಲಿ ಪಾಸ್ ಇಂಗ್ಲೀಷು. ಅಂದರೆ ನಾವು ಓದ್ತಿದ್ದು ಸರ್, ಅಂದರೆ ಓದೋದು ಮೈಂಡಲ್ಲಿ ಇತ್ತು. ಬಟ್ ಪರಿಸ್ಥಿತಿ ನೋಡಿ, ಮನುಷ್ಯನಿಗೆ ಆರ್ಥಿಕ ಪರಿಸ್ಥಿತಿ ಅವ್ನು ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಟ್ರು. ಬಟ್ ನಮ್ಮ ನಾವು ಹೇಳ್ತೀವಿ ಅಷ್ಟೇ, ಬಟ್ ಏನು ಇಲ್ಲದಿರೋರೆಲ್ಲ ಇವತ್ತು ಸ್ಕಾಲರ್ಶಿಪ್ಪಲ್ಲಿ ಓದಿ ದೊಡ್ಡ ದೊಡ್ಡ ಹುದ್ದೆಲಿರೋರೆಲ್ಲ ಇದ್ದಾರೆ. ಬಟ್ ನಮ್ಮ ಮೈಂಡ್ಗಳು ಹಂಗಿರಲಿಲ್ಲ. ಅಂದರೆ ನಮ್ಮ ಸ್ವಯಂಕೃತ ಅಪರಾಧ ಅಂತಲೂ ಹೇಳ್ತೀನಿ. ಓದದೇ ಇರೋದು ಯಾರೂ ನಾವು ಓದಬೇಡಿ ಅಂತ ಹೇಳಲ್ಲ, ಯಾಕಂದರೆ ಕಷ್ಟದಲ್ಲಿ ಓದ್ದಾರೆ ಇವತ್ತೇನೇನೋ ಆಗಿದ್ದಾರೆ, ದೊಡ್ಡ ದೊಡ್ಡ ಹೆಸರುಗಳಿದೆ. ಅದರಿಂದ ಅದು ನಮ್ಮ ಸ್ವಯಂಕೃತ ಅಪರಾಧ, ನಾವು ಓದಲಿಲ್ಲ. ಓದಿರೆ ಯಾರು ಓದ್ಸಲ್ಲ ಅಂತ ಹೇಳಲ್ಲ ಸರ್. ಅಂದರೆ ಒಂದು ಒಳ್ಳೆ ಒಂದು ಅಪ್ಪ ಅಮ್ಮಂಗೆ ಒಂದು ಒಳ್ಳೆ ದೊಡ್ಡ ಬಟ್ಟೆ ಕೊಡ್ಸೋಕ್ಕಾಗ್ದಲೇ ಇರ್ಬೋದು, ಅಥವಾ ನೀನೇನೋ ಕೇಳ್ತೀಯ ಅದನ್ನು ಕೊಡ್ಸೋಕ್ಕಾಗ್ದಲೇ ಇರ್ಬೋದು. ಓದ್ಸಲ್ಲ ಅಂತ ಯಾವ ತಂದೆ ತಾಯಿನೂ ಹೇಳಲ್ಲ. ಕಷ್ಟನೋ ನಷ್ಟನೋ ಕೂಲಿನೋ ಗಿಲಿನೋ ಮಾಡಿ ಓದಿಸ್ತಾರೆ. ಬಟ್ ನಮ್ದೇನಿತ್ತು ಮೈಂಡು ಅಂತ ನಮ್ಗೆ ಆಲ್ರೆಡಿ ಮೆಂಟಲಿ ಏನೋ ಒಂದು ದುಡಿಬೇಕು, ಅದು ಅದು ಬಂದ್ಬಿಟ್ಟಿತ್ತು ಆಲ್ರೆಡಿ ಮೈಂಡಲ್ಲಿ. ಅಂದರೆ ನಮ್ಮಕ್ಕಿಂತ ಮುಂಚೆ ಯಾರೋ ಹುಡುಗರು ಬಂದ್ಬಿಟ್ಟಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ, ಹಳ್ಳಿ ಕಡೆಯಿಂದ ಬೆಂಗಳೂರಿಗೆ ಬಂದ್ಬಿಟ್ಟಿರ್ತಾರೆ. ನಾವು ಹೋಗೋಣ, ನಾವು ಒಂದು ನಾಲ್ಕು ಕಾಸು ಮಾಡೋಣ, ನಾವು ನಾವು ಅಪ್ಪ ಅಮ್ಮ ನೋಡ್ಕೊಳ್ಳೋಣ, ನಮ್ಮ ಅಕ್ಕ ಮದುವೆ ಮಾಡೋಣ, ಅಷ್ಟೇ ನಮ್ಮ ಕನಸು. ಅದು ಬಿಟ್ಟು ಹೊರಗಡೆ ಇನ್ನೂ ಇಲ್ವೇ ಇಲ್ಲ, ಇನ್ನೇನೋ ಮಾಡೋಣ. ಹ್ಞೂ ನಮ್ಮ ಚಿಕ್ಕ ಚಿಕ್ಕ ಕನಸುಗಳು ನಮ್ಮವೆಲ್ಲ, ಚಿಕ್ಕ ಚಿಕ್ಕ ಮಿಡ್ಲ್ ಕ್ಲಾಸ್ ಪೀಪಲ್ ನಮ್ದು ಅಷ್ಟೇ. ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಮ್ಮದು ಜೀವನ. ನಮ್ಮ ಮದುವೆವರೆಗೂ ನಾವು ಯೋಚನೆ ಮಾಡಿಲ್ಲ, ಮಾಡೋಕ್ಕೂ ಇದೆಲ್ಲ ಕ್ಲಿಯರ್ ಆಗೋವರೆಗೂ ನಾವು ಮಾಡೋಕ್ಕೂ ಹೋಗ್ಲಿಲ್ಲ ಯೋಚನೆ ಅಷ್ಟೇ ನಮ್ದು ಇದ್ದಿದ್ರಿಂದ ನಾನೇನು ಮಾಡ್ಬಿಟ್ಟೆ, ಹಂಗೂ ಎರಡು ವರ್ಷ ಮಾಡಿ ಅಲ್ಲ ಇದಾದಮೇಲೆ ಮತ್ತೆ ಪಿ ಯು ಸಿ ನಮ್ಮ ಅಕ್ಕ ಕರ್ಕೊಂಡೋಗಿ ಕಟ್ಸಿ ಪಾಸಾಗಿ ಡಿಗ್ರಿಗೂ ಅಡ್ಮಿಷನ್ ಆದೆ. ಬಟ್ ಇಡ್ಲಿ ವಡೆ ಆಲ್ರೆಡಿ ತಿಂದಿದ್ರಿಂದ ಯಾವುದೇ ಕಾರಣಕ್ಕೂ ನಾನು ಮತ್ತೆ ಓದೋದ್ರ ಕಡೆ ಹಂಗೂ ಅವ್ರು ಏನು ಮಾಡಿದ್ರು, ಕರಸ್ಪಾಂಡಿಸಲಾರು ಡಿಗ್ರಿ ಬರೆದ್ಬಿಡು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಕೊಟ್ಟರು. ನಾನೆಲ್ಲ ರೂಮಲ್ಲಿ ತಂದು ಇಟ್ಬಿಟ್ಟು ತಲೆದಿಂಬಲ್ಲಿ ಇಟ್ಬಿಟ್ಟು ಬಂದು ಲೇಟ್ ಆಗೋದೆಲ್ಲ ಬಂದು ಮಲಗ್ಬಿಡ್ತಿದ್ದೆ. ಅಂದರೆ ಮತ್ತೆ ನಮ್ಗೆ ಒಂದು ಸತಿ ಏನಾದರೂ ನಾವು ಅಂದರೆ ಇಲ್ಲಿ ಇಲ್ಲಿ ಎಕ್ಸ್ಪೀರಿಯನ್ಸ್ ಒಂದು ಸತಿ ಬಂದು ಇಲ್ಲಿ ಇಡ್ಲಿ ವಡೆ ತಿಂದು, ಇಡ್ಲಿ ವಡೆ ಅಂತೀವಿ ನಾವು ಶೂಟಿಂಗಲ್ಲಿ ಡೈಲಿ ಇದ್ದೇ ಇರುತ್ತೆ, ಅದು ತಿಂದ್ಬಿಟ್ಟು ಇಲ್ಲಿ ಎಕ್ಸ್ಪೀರಿಯನ್ಸ್ ಆಗಿಬಿಟ್ರೆ ಓದೋದ್ರ ಕಡೆ ಕಷ್ಟ ನೈಂಟಿ ಪರ್ಸೆಂಟು. ಅದರಲ್ಲೂ ಯಾರೋ ಬಂದು ಓದಿದರೆ ಸಂತೋಷ, ಅದು ಅವ್ರವ್ರ ಕೆಪಾಸಿಟಿ, ನಮ್ಮ ಕೈಲಿ ಆಗಲಿಲ್ಲ. ಅದರಿಂದ ನಮ್ಮ ಕ್ವಾಲಿಫಿಕೇಷನ್ ಅಲ್ಲಿಗೆ ಏನು ಮಾಡಿಬಿಟ್ಟು ನಮ್ಮ ಇದ್ರ ಕಡೆ ಗಮನ ಕೊಡ್ತಾ ಹೋದು. ಹಿಂಗೆ ನಮ್ಮದು ಜರ್ನಿ ಸಾಕ್ತಾ ಹೋಯ್ತು. ನಾನು ಪಿ ಯು ಸಿ ಫೇಲ್ ಆದಮೇಲೆ ಇಂಗ್ಲೀಷು ಬೆಂಗಳೂರಿಗೆ ಬಂದಿದ್ದು. ನಮ್ಮ ನಮ್ಮ ತಂದೆ ತೆಂಗಿನಕಾಯಿ ವ್ಯಾಪಾರ ಮಾಡ್ತಾಯಿದ್ರು. ಆವಾಗಲೂ ಸಹಿತ ನಾನು ನಮ್ಮ ತಂದೆ ಅವಾಗಲ್ಲಿ ಕೆಲ್ಸಕ್ಕೆ ಬೇಕು ತೆಂಗಿನಕಾಯಿನ ಟೆಂಪೋದಲ್ಲಿ ಹಾಕೋಕ್ಕೆ. ನಾನು ಅವಾಗ ಹೆಂಗೂ ಬೆಂಗಳೂರಿಗೆ ನಾನು ಹೋಗ್ಬೇಕಾಯ್ತಲ್ಲ, ಬರಬೇಕಾಗಿತ್ತಲ್ಲ, ಸರಿ ಇನ್ಯಾಕೆ ಅಂತ ಹೇಳ್ಬಿಟ್ಟು ನಾನು ನಮ್ಮ ತಂದೆ ಜೊತೆಲೇ ಆ ಕೆಲಸ ಮಾಡ್ಕೊಂಡು ಒಂದೇ ತೆಂಗಿನಕಾಯಿ ಎಲ್ಲ ಹಾಕಿ ಶೇಷಾದ್ರಿಪುರಮಲ್ಲಿ ನಮ್ಮ ಮಲ್ಲೇಶ್ ಮಲ್ಲೇಶ್ ಮಾಮ, ನಮ್ಮ ಮಾಮ ಅವರು, ಬಿ ಎಸ್ ಲಿಂಗದವ್ರವ್ರು ಇದ್ದಾರಲ್ಲ ಅವ್ರ ಅಣ್ಣ, ಡೈರೆಕ್ಟರ್ ಇದ್ದಾರಲ್ಲ ಅವ್ರ ಅಣ್ಣ, ಅವರ ಅಂಗಡಿ ಹತ್ರ ಬಂದು ಇಳಿದಿದ್ದು. ಅಂದರೆ ಸೆಕೆಂಡ್ ಟರ್ಮು, ಫಸ್ಟ್ ಟರ್ಮ್ ಬಂದ್ಬಿಟ್ಟು ಎಸ್ ಎಲ್ ಸಿ ಪಾಸಾಗಿ ಹೋಗಿ ಎರಡು ವರ್ಷ ಓದಿ ಮತ್ತೆ ಆಗ್ದಲೇ ನಾವು ಮತ್ತೆ ಬಂದು ಮತ್ತೆ ಇಳಿದಿದ್ದೆ. ನಾವಲ್ಲಿ ಶೇಷಾದ್ರಿಪುರಮು ತೆಂಗಿನಕಾಯಿ ಅಂಗಡಿ ಇತ್ತು, ಫೇಮಸ್ ಅವಾಗ. ಆ್ಯಕ್ಚುಲಿ ಸಿನಿಮಾ ಆಕ್ಟರ್ಸು ತುಂಬ ಜನ ಬರೋರು ಅಲ್ಲಿಗೆ, ತುಂಬ ಅಲ್ಲಿ ಕಾಂಟ್ಯಾಕ್ಟ್ ಇತ್ತು. ಕಾಯಿನ ಅಲ್ಲಿಂದ ತೆಗೆದು ಅಂಗಡಿಗೆ ಹಾಕಬೇಕು. ನಾನು ಒಬ್ಬ ಕೆಲಸಗಾರನ ಥರನೇ, ತಪ್ಪಿಲ್ಲ ಸರ್. ಏನಕ್ಕೆ ಅಂತಂದರೆ ನಾವೆಲ್ಲೋ ಬರ್ತೀವಿ ಅಂತ ಅಂದಾಗ ಏನೋ ಒಂದು ಕೆಲಸ ಮಾಡೋಕ್ಕೆ ರೆಡಿ ಇರಬೇಕು, ಜೀವನ ಮಾಡ್ತೀವಿ ಅಂತ ಅಂದಾಗ ಮಾಡಿ. ಅಲ್ಲೂ ನಂಗೆ ನಮ್ಮಪ್ಪ, ಅಲ್ಲೂ ಸಹಿತ ನಮ್ಮಪ್ಪ ನನಗೆ ಕೊಟ್ಟಿದ್ದು ಅಲ್ಲಿ ಒಂದು ಇನ್ನೂರು ಮುನ್ನೂರು, ಅಂದರೆ ನಾನು ಅಲ್ಲಿ ಬಂದಲ್ಲ ಕೆಲಸ ಮಾಡಿದ್ದಕ್ಕೆ ನಂಗೆ ದುಡ್ಡು ಕೊಟ್ಟಿದ್ದು ನಮ್ಮಪ್ಪ. ಬಟ್ ನನಗೆ ತೊಂದರೆ ಇಲ್ಲ, ನನಗೆ ಅದು ಹೆಮ್ಮೆ ಇದೆ. ಕೊಟ್ಟರು, ಅವ್ರ ಅಷ್ಟು ಅವ್ರ ಟೆಂಪೋ ಇಟ್ಕೊಂಡು ಹೊರಟ್ರು. ಅಲ್ಲಿಗೆ ನೆಕ್ಸ್ಟು ನಮ್ಮದು ಜೀವನ ಶುರುವಾಗಿದ್ದು ಅಲ್ಲಿಗೆ. ಈಗ ಹೊಸ್ತ ಬೆಂಗಳೂರಿಗೆ ಬಂದಾಗ ಶುರು ಆಗುತ್ತಲ್ಲ, ಅಲ್ಲಿಗೆ ನಮ್ಮ ಅಣ್ಣ ಆಟೋ ಓಡಿಸ್ತಿದ್ದ. ಅವ್ನು ಬಂದ, ಅವ್ರ ರೂಮಲ್ಲಿ ಹೋಗಿರ್ಬೇಕು. ಚಿಕ್ಕ ರೂಮ್ ಸರ್. ಅಂದರೆ ನಿಮ್ಗೆ ಏನಾಗುತ್ತೆ, ಇಪ್ಪತ್ನಾಲ್ಕು ವರ್ಷ ಅಂದೆ ಹಿಂದೆ ಅಂತಂದಾಗ ಅವನು ಕಷ್ಟದಲ್ಲಿ, ಅವನು ಎಲ್ಲೋ ಆಟೋ ಇನ್ನೂರು ರೂಪಾಯಿ ಬಾಡಿಗೆ ತೊಗೊಂಡು ಡೈಲಿ ಅಲ್ಲಿ ಅವನು ಓಡಿಸಿ ಅದು ಇನ್ನೂರು ರೂಪಾಯಿ ಬಾಡಿಗೆ ಕಟ್ಟಿ ಮತ್ತು ಅದಕ್ಕೆ ಗ್ಯಾಸೋ ಅದೇನೋ ಇರ್ತಿತ್ತಲ್ಲ ಅದು ಹಾಕ್ಸಿ ಮತ್ತು ಅದನ್ನು ಉಳಿಸ್ಕೋಬೇಕಾಯ್ತು. ಒಂದು ಅಂಥ ಕಷ್ಟದ ಕಾಲ. ಒಂದು ಚಿಕ್ಕ ರೂಮು, ಎಷ್ಟು ಚಿಕ್ಕ ರೂಮು ಅಂದ್ರೆ ನನಗೆ ಹೇಳೋಕ್ಕಾಗ್ತಿಲ್ಲ ನಿಮಗೆ. ಒಂದು ಚಿಕ್ಕದ ರೂಮು ಸರ್, ಒಂದು ಮೂರು ಜನ ಮಲಗ್ಬೋದು ಆ ಥರ ರೂಮು. ಇಲ್ಲಿ ಮಜಾ ಅಂತ ರಾಜಾಜಿನಗರ, ಗಾಯತ್ರಿ ನಗರನೇ ಮೇಯ್ನು ಸಿಟಿನೇ. ಬಟ್ ಅಲ್ಲೇ ಅವ್ರದ್ದು ಕೆಲಸ ಜಾಸ್ತಿ ಅಲ್ಲೇ ಇದ್ದಿದ್ದರಿಂದ ಅಲ್ಲೇ ರೂಮ್ ಮಾಡಿದ್ದ. ಆಲ್ರೆಡಿ ಅವ್ರ ಜೊತೆ ಆಲ್ರೆಡಿ ಮೂರು ಜನ ಫ್ರೆಂಡ್ಸ್ ಇದ್ದಾರೆ. ಇದು ಇದು ಮಜಾ ಅಂತಂದರೆ ನಾನು ಎಂಟ್ರಿ, ಬಟ್ ಅವ್ನು ನನ್ನ ಬೇಡ ಅನ್ನೋ ಕಾಲ. ಯಾಕೆಂದರೆ ಅವನಿಗೆ ನಾನು ಅಂತಂದ್ರೆ ಇಷ್ಟ. ನನ್ನ ತಮ್ಮ, ನಾವು ಬೆಂಗಳೂರಿಗೆ ಬಂದು ಹಿಂಗೆ ಬಂದಿದ್ದೀವಿ, ಅವನು ಹಂಗೆ ಬಂದು ಒಂದು ಜೀವನ ಕಂಡ್ಕೊಳ್ಳಿ ನಮ್ಮ ಥರನೇ. ನಾವು ನಾವೆಲ್ಲ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಅವ್ನು ಮಾಡಲಿ ಅನ್ನೋದಕ್ಕೋಸ್ಕರ ಅವನು ನಾನು ಅಂತಂದ್ರೆ ಅವ್ರಿಗೆ ತುಂಬ ಇಷ್ಟ. ನಮ್ಮ ಲೋಕಣ್ಣಂಗೆ ಕರ್ಕೊಂಡು ಬಂದ. ಬಂದಾಗ ಸಹ ನಾನು ಇಳಿದಿನ್ನೂ ನೆನಪಿದೆ ನನಗೆ. ನನ್ನ ಹತ್ರ ಇದ್ದಿದ್ದು ಯಾವುದೋ ಒಂದು ಪ್ಯಾಂಟು, ಒಂದು ಶರ್ಟು, ಜೊತೆಲಿ ಇನ್ನೊಂದು ಎರಡು, ಅವೆಲ್ಲ ಕಷ್ಟದ ಕಷ್ಟದ ದಿನಗಳು ಅದೆಲ್ಲ. ಪಾಪ ನನಗೆ ಮಜಾ ಅಂತ ಅಂದರೆ ನಾನು ಯಾವಾಗಲೂ ಒಂದು ತಿಂಗಳು ಎರಡು ತಿಂಗಳು ಊರಿಗೆ ಹೋಗ್ಬೇಕಲ್ಲ, ಬಸ್ಸಲ್ಲಿ ಹೋಗ್ಬೇಕು ಅಂತಂದಾಗಲೂ ನಾನು ನನ್ನ ಹತ್ರ ಇಲ್ದಲೆ ಅದರದ್ದು ಹೆಂಗೆ ಅಂತಂದರೆ ಅವ್ನು ಅದು ಹೇಳೋಕ್ಕೆ ಒಂಥರ ಆಗುತ್ತೆ. ಅವ್ನ ಪ್ಯಾಂಟ್ ಅಂದರೆ ನಮ್ಮ ಹತ್ರ ಇಲ್ವಲ್ಲ, ಏನಾದ್ರು ಒಂದು ಈಗ ಊರಿಗೆ ಹೋಗ್ಬೇಕಾದ್ರೆ ಚೆನ್ನಾಗಿರೋದೇ ಹಾಕೊಂಡು ಹೋಗ್ಬೇಕು, ಏನು ಮಾಡ್ದ ನೀವು ಬೆಂಗಳೂರಲ್ಲಿ ಅಂತ ಅಂದ್ಕೊಂತಾರೆ.
ಅವ್ನು ಪ್ಯಾಂಟ್, ನನ್ನ ಬ್ಲ್ಯಾಕ್ ಪ್ಯಾಂಟ್ ಇದು ನೆನಪಿದೆ, ಜೀನ್ಸ್ ಪ್ಯಾಂಟು ಅಂತ ಬ್ಲ್ಯಾಕ್ ಪ್ಯಾಂಟು ಅಂತ ನೋಡಿದ್ದೆ ಅವಾಗ. ನಾನು ಇನ್ನೂ ಬಂದು ಶೂಟಿಂಗ್ ಇನ್ನೂ ಬಂದಿರಲಿಲ್ಲ, ಅಲ್ಲೇ ಅಲ್ಲೇ ಸುಮ್ಮನೆ ಓಡಾಡ್ಕೊಂಡಿದ್ನಲ್ಲ, ಊರಿಗೆ ಹೋಗ್ಬೇಕು ಒಂದ್ಸಲ, ಊರಿಗೆ ಹೋಗ್ಬೇಕು ಅಪ್ಪ ಅಮ್ಮ ಅವನ ಹತ್ರ ಇಸ್ಕೊಂಡು ಅವ್ನ ಪ್ಯಾಂಟ್ ಹಾಕೊಂಡು ಜೀನ್ಸ್ ಪ್ಯಾಂಟು ಅಂದರೆ ನಮ್ಗೇನೋ ಒಂಥರ ಇಲ್ಲಿ ಹಿಂಗಿದ್ರು ಅಲ್ಲಿ ಹಿಂಗೆ ಇರಬೇಕಲ್ಲ, ಹೋಗಿದ್ದು ನೆನಪು ಇದೆ ಆ ಥರ. ನಮ್ಗೆ ಆಮೇಲೆ ಬಂದಮೇಲೆ ನಾವು ನಾವು ಸರ್ ಹವಾಯಿ ಚಪ್ಪಲಿ ಅಂತ ಬರೋದು ಅವಾಗ, ಅದು ತುಂಬ ತಿಂಗಳ ವರ್ಷಗಳೇ ಬರೋದು, ಅದನ್ನ ಇಟ್ಕೊಂತಿದ್ದು. ಏನಕ್ಕೆ ಅಂದರೆ ನಮ್ಗೆ ಕಷ್ಟದ ದಿನಗಳಲ್ವ, ನೀವು ನಂಬಲ್ಲ ಸರ್, ಅದು ಕಟ್ಟಾಗಿ ಕೆಳಗಡೆ ಅದು ಪಿನ್ ಹಾಕ್ತಿದ್ವಲ್ಲ, ಆ ಥರ ಜೀವನ ನೋಡಿದ್ದೀವಿ. ಅದು ಹಾಕ್ಬಿಟ್ಟು ಅದನ್ನೇ ಹಾಕೊಂಡು ಆಡ್ತಿದ್ದು ನಾವು. ಯಾರಿಗೂ ಅಂದರೆ ನನ್ನ ಮಣ್ಣ ನನ್ನ ಕರ್ಕೊಂಡು ಹೋಗುವಂಥ ಒಂದು ತೊಂದರೆ, ನಾನು ತುಂಬ ತೊಂದರೆನೂ ಕೊಡ್ತಿರಲಿಲ್ಲ. ಮಿನಿಮಮ್ ನಾನು ಏನು ಇಷ್ಟು ಕೊಟ್ಬಿಟ್ರೆ ನಾವು ಹೆಂಗೋ ಜೀವನ ಮಾಡ್ಕೊಂಡಿರೋಣಪ್ಪ ಅನ್ನೋದು. ಅಲ್ಲಿ ನಾಲ್ಕೈದು ಜನ ಇದ್ದೀವಿ ರೂಮಲ್ಲಿ, ಮಲ್ಗಕ್ಕಾಗೋದು ಮೂರು ಜನ. ಓನರ್ ದೊಡ್ಡ ಬಿಲ್ಡಿಂಗು, ಇಲ್ಲಿ ಸೈಡಲ್ಲಿ ಒಂದು ಈ ಸೆಕ್ಯೂರಿಟಿ ಕೊಡ್ತಾರಲ್ಲ ಆ ಥರ ರೂಮ್ ಇದೆ. ನಾವು ನಾಲ್ಕೈದು ಜನ ಇದ್ದೀವಿ. ಯಾರು ಅವ್ರ ಹೆಸ್ರನ್ನು ಹೇಳ್ಬಿಡ್ತೀನಿ, ಯಾಕೆಂದರೆ ನಮಗೆ ಕಷ್ಟ ಕಾಲದಲ್ಲಿ ಜೊತೆಲಿದ್ದು ಏನೋ ಒಂದು ತುತ್ತು ಕೊಡಿಸ್ತಾರನ ನಮ್ಮ ಲೈಫಲ್ಲಿ ಮರಿಬಾರ್ದಂತೆ. ಕಷ್ಟ ಕಾಲದಲ್ಲಿ ನಾನು ಅವಾಗ ನಮಗೆ ಒಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಹಿಂದೆ ಅಂತಂದರೆ ಎಷ್ಟು ಕಷ್ಟ ಇತ್ತು ಅಂತಂದರೆ ಜೀವನ. ಈಗ ನಮ್ಮ ಲೋಕಣ್ಣ, ಆಮೇಲೆ ಅವ್ರ ಫ್ರೆಂಡು ನಾಗೇಶ್ ಅಂತ, ಅವರಿಲ್ಲ ಇವಾಗ ಪಾಪ, ಅವ್ರದ್ದೇನು ಪ್ರಾಬ್ಲಮ್ ಆಗಿದ್ದಾಯಿತು ಕರೋನಾ ಟೈಮಲ್ಲಿ. ಆಮೇಲೆ ಅವ್ರ ತಮ್ಮ ಶ್ರೀನಿವಾಸ್ ಅಂತ, ಆಮೇಲೆ ಇನ್ನೊಬ್ಬ ನಮ್ಮ ಲೋಕಣ್ಣ ಫ್ರೆಂಡು, ನನಗೂ ಫ್ರೆಂಡು ರವಿ ರವಿ ಅಂತ. ನಾವು ಐದು ಜನ ರೂಮಲ್ಲಿದ್ದು, ಮಲ್ಗಕ್ಕಾಗ್ತಿದ್ದು ಮೂರು ಜನ. ಇದು ಪಾಯಿಂಟು. ನಾವು ಯಾರು ಬೇಗ ಬಂದರೋ ಅವ್ರು ಮಲಗೋದು, ಇಲ್ಲ ಹಂಗೂ ಮಲಗಬೇಕು ಅಂದರೆ ಹಿಂಗೆ ಮಲಗಕ್ಕಾಗಲ್ಲ, ಹಿಂಗೆ ಸೈಡಿಗೆ ಮಲಗಬೇಕು. ಅದು ರೂಮ್ ಅಷ್ಟೇ, ಎಂಟ್ರಿ ಇಡ್ತಿದ್ದಂಗೆ ಮಲಗೋ ಜಾಗನೇ, ಖಾಲಿ ಇಡಂಗಿಲ್ಲ. ಮಲಗೋದ್ರಿಗೆ ಮುಗ್ದೋಯ್ತು, ಖಾಲಿ ಇಡಂಗಿಲ್ಲ. ಮತ್ತೆ ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಅಲ್ಲೇ ಒಂದು ಸ್ಟವ್, ಅಲ್ಲೇ ಬಾತ್ರೂಮು, ಅದು ಅಲ್ಲೇ ಸ್ಟವ್, ಅಲ್ಲೇ ಅಡುಗೆ ಏನಾರು ಮಣಗಿದನ್ನ ಇಲ್ಲೇ ಬಾತ್ರೂಮು. ಆದರೆ ನಾನು ಹೇಳ್ತಿರೋದು ಎಷ್ಟು ಅಡಿ ಅಂತ ಹೇಳಿ ಅರ್ಥ ಇನ್ನು ಇಷ್ಟೇ, ಒಂದು ಮೂರು ಜನ ಮಲಗೋಕೆ ಜಾಗ, ಅಲ್ಲೊಂದು ಸ್ನಾನ ಮಾಡೋಕ್ಕೆ, ಸ್ನಾನ ಮಾಡಿ ಎಲ್ಲ ಅಡುಗೆ ಮಾಡೋ ಒಂದ್ಸತಿ ನೀರು ಹಚ್ಚಿದ್ರೆ ಎಲ್ಲ ಒಳಗೆ ಹೋಗೋದು ಬಾತ್ರೂಮ್ ಒಳಗೆ. ಆ ಥರ ಜಾಗ ಇಷ್ಟು, ಅಷ್ಟು ಜಾಗದಲ್ಲಿ ಅಷ್ಟು ಜನ ಇದ್ದು. ಹೆಂಗೆ ಅಂತಂದ್ರೆ ಸಾಯಂಕಾಲ ಹೊತ್ತು ಒಂದೊಂದ್ಸತಿ ಯಾರು ಬೇಗ ಬಂದು ಮಲಗಿರ್ತಾರೋ ಅವ್ರು ಒಂದು ಸೈಡಿಗೆ ಮಲಗಿರೋರು, ಮತ್ತು ಅವ್ರನ್ನ ಒತ್ತಲಿಸ್ಕೊಂಡು ಇನ್ನೊಬ್ರು ಮತ್ಲಿಸ್ಕೊಂಡು ಹಂಗೆ ಮಲಗ್ತಿದ್ದು. ಲಾಸ್ಟ್ಗೆ ನಮ್ಗೆ ಏನಾಗುತ್ತೆ, ಅದು ಏನೂ ಇಲ್ಲದೆ ಇದ್ದಾಗ ಒಂಚೂರು ಅಡ್ಜಸ್ಟ್ ಮಾಡ್ಕೊಂಡು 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 ಯಾರು ನಾವಾರಾಗಲಿ ನೀವಾರಾಗಲಿ ಹೋಗ್ಬಿಡ್ತೀವಿ. ಒಂಚೂರು ಏನೋ ಒಂಚೂರು ಒಂದು ಸಾವಿರನ ಎರಡು ಸಾವಿರ ಬರೋಕ್ಕೆ ಶುರುವಾದಾಗ, ಓ ಇದು ಹೆಂಗಪ್ಪ ಮಲಗೋದು, ಹೆಂಗಪ್ಪ ಮಲಗೋದು ಅಂತ ನಮ್ಮ ಶ್ರೀನಿವಾಸ ಅಂತ ಫೈನಲ್ಸ್ ಆಫೀಸ್ ಇತ್ತು ಅಲ್ಲೇ, ಅಲ್ಲಿಂದ ವಾಕಬಲ್ ಆಫೀಸಿಂದ. ಅಲ್ಲಿಂದ ನಾವೇನು ಮಾಡಿವು, ಆರಾಮಾಗಿರೋಣಪ್ಪ, ಆಫೀಸಲ್ಲಿ ಸೋಫಾ ಇರುತ್ತಲ್ಲ ಆರಾಮಾಗಿ ಮಲ್ಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಊಟ ಗೀಟ ಏನಾದ್ರು ತಿನ್ಕೊಂಬಿಟ್ಟು ಸೀದಾ ಅವ್ರ ಆಫೀಸ್ಗೆ ಹೋಗ್ಬಿಟ್ಟು ಆಫೀಸಲ್ಲಿ ಮಲಗ್ತಿದ್ದು ನಾವು. ಅಲ್ಲಿ ಫಿಕ್ಸ್ ಆಗ್ಬಿಟ್ಟು ಎಲ್ಲಿ ಆಫೀಸಲ್ಲಿ ನೆನೆಸ್ಕೋಬೇಕು. ಶ್ರೀನಿವಾಸನವರು ಒಂದು ಸತಿ ಇರ್ತಿರ್ಲಿಲ್ಲ ಯಾರ ಹತ್ರನೂ ದುಡ್ಡು, ನಾವು ಯಾರಿಗೂ ಹೇಳ್ಕೊಂತಿರ್ಲಿಲ್ಲ. ನಾನು ಒಬ್ಬನೇ ಸ್ವಾಭಿಮಾನಿ ಅಂತ ಹೇಳ್ಕೊಂಡ್ರೆ ದಡ್ಡತನ ಆಗುತ್ತೆ. ನಾವೆಲ್ಲ ಏನಿದ್ವೋ ಆ ಗ್ರೂಪು ಎಲ್ಲ ಸ್ವಾಭಿಮಾನಿಗಳೇ. ಆ ಟೈಮಲ್ಲಿ ನನ್ನ ಫ್ರೆಂಡು ನಂದೀಶ್ ಅಂತ, ಅದೇ ರವಿ ತಮ್ಮ ಬಂದರು, ಆಮೇಲೆ ಮಲ್ ಮಲ್ಲಿಕಾರ್ಜುನ್ ಅಂತ ಅವರು ಮೇಕಪ್ ಆರ್ಟಿಸ್ಟೇ. ಅಂದರೆ ನಾವೆಲ್ಲ ಜೊತೆಲೇ ಬಾಲಾಜಿ ಟೆಲಿಫಿಲ್ಮ್ಸಲ್ಲಿ ಕೆಲಸ ಮಾಡಿ ಬೆಳೆದಿದ್ದು, ಎಲ್ಲ ಸ್ಟ್ರಗಲ್ ಮಾಡಿದ್ದಾರೆ, ಯಾರಿಗೂ ಏನು ಯಾವುದೇನು ಸುಲಭವಾಗಿ ಸಿಕ್ಕಿಲ್ಲ, ಓಕೆನಾ.
ನಾವು ಒಂದು ಸತಿ ನಮ್ಮ ಅಣ್ಣ ಎಲ್ಲ ಊರಿಗೆ ಯಾವುದೋ ಏನೋ ಅವ್ನ ಕೆಲಸದ ಮೇಲೆ ಅವನ್ನೆಲ್ಲ ಹೋದ. ನಮಗೆ ಲಾಸ್ಟಿಗೆ ಅವ್ರ ಹತ್ರ, ರವಿ ಹತ್ರ ದುಡ್ಡಿಲ್ಲ, ಶ್ರೀನಿವಾಸ್ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ. ನಮ್ಮ ಹತ್ರ ಇನ್ನೆಲ್ಲಿ ದುಡ್ಡಿರುತ್ತೆ, ತಿಂಗಳು ಪೇಮೆಂಟ್ ಕೊಟ್ಟರೆ ಏನೋ ಮಾಡೋಕ್ಕಾಗೋದು. ಇದು ಲಾಸ್ಟಿಗೆ ಒಂದು ಬನ್ ಬರುತ್ತೆ ಸರ್, ನನಗಿನ್ನೂ ನೆನಪಿದೆ, ಒಂದು ಬನ್, ಒಂದು ಪೌಂಡ್ ಬನ್ ಬರುತ್ತಲ್ಲ, ಅದು ಕಡಿಮೆ ಸಿಕ್ತಿತ್ತು. ಕಡಿಮೆ ಅಂದರೆ ಇವಾಗ ಅಂದರೆ ಬೇರೆದು ಹೋಲ್ಸಿದ್ರೆ ಅದು ಕಡಿಮೆ ಅಲ್ವಾ. ಅದರ ಅದನ್ನು ಮೂರು ಜನನು ಅದನ್ನು ಕಟ್ ಮಾಡಿಸ್ಕೊಂಬಿಟ್ಟು ಅದು ಜಾಮ್ ಥರದ್ದೇನೋ ಬರ್ತಿತ್ತಲ್ಲ ತಗೊಂಬಿಟ್ಟು ಒಂದು ಪೀಸು ಒಬ್ಬರು ಎಕ್ಸ್ಟ್ರಾ ತಗೊಳಂಗಿಲ್ಲ, ಯಾಕೆಂದ್ರೆ ಎಲ್ಲರಿಗೂ ಹಸು ಎಲ್ಲ ನೀಟಾಗಿ ಮೂರು ಭಾಗ ಮಾಡಿಸ್ಬಿಟ್ಟು ತಗೊಂಡೋಗಿ ತಿಂದು ಮಲ್ಕೊಂಡಿದ್ದ ಟೈಮು ಇದೆ. ಒಂದು ತಿನ್ನೋ ಊಟದ್ದು ಕಷ್ಟ, ಇನ್ನೊಂದು ಮಲ್ಗಕ್ಕೆ ಜಾಗದ್ದು ಕಷ್ಟ. ಬೆಂಗಳೂರಲ್ಲಿ ಊಟಕ್ಕೆ ಊಟ ಮಲ್ಗಕ್ಕೆ ಇರೋಕ್ಕೆ ಜಾಗ ಸಿಕ್ಕರೆ ಅವನೇ ಪುಣ್ಯವಂತ. ಆ ಟೈಮಲ್ಲಿ ಆ ಕಾಲದಲ್ಲಿ ತುಂಬ ಕಷ್ಟ ಇತ್ತು. ಫಸ್ಟ್ ಬಂದನೇ ನಮ್ಮ ಅಣ್ಣ, ಆಮೇಲೆ ಅವ್ರ ಸ್ನೇಹಿತರು ಗೀತಂತ ಎಲ್ಲ ಈ ಥರ ಕರೆಸ್ಕೊಂಡು, ಅಂದ್ರೆ ನಮ್ಮ ಅಣ್ಣ ಬುದ್ಧಿ ಏನಂದ್ರೆ ಯಾರನ್ನೂ ಬೇಡ ಅಂತಿರ್ಲಿಲ್ಲ, ಬರ್ರಪ್ಪ ನಿಮ್ಮ ದಾರಿ ನೀವು ಕಂಡ್ಕೊಳ್ರಿ ಅಂತ. ನಾನು ಆಮೇಲೆ ನಾನು ನನ್ನ ತಮ್ಮ, ನಮ್ಮ ನಮ್ಮ ದೊಡ್ಡಪ್ಪ ಮಗ ನನ್ ಬಿಡ್ತಾನ, ನಿನ್ನ ಅವ್ನ ಕಷ್ಟ ಆದ್ರೂ ಸಹಿತ ಪರವಾಗಿಲ್ಲ ಅಂದ್ಬಿಟ್ಟು ನಾವು ಒಂದೇ ಅಷ್ಟು ಅದು ಚಿಕ್ಕ ರೂಮಲ್ಲೇ ಇದ್ದು. ಆಮೇಲೆ ಅವನು ಇನ್ನೊಬ್ಬ ರವಿನನು ಇವತ್ತು ಅವರು ಸೂಪರ್ ಆಗಿದ್ದಾನೆ, ಎಲ್ಲ ಮನೆಗೆ ಕಟ್ಕೊಂಡೆಲ್ಲ ಚೆನ್ನಾಗಿದ್ದಾನೆ. ಅವನು ಇದಕ್ಕೋ ಪ್ರಾವಿಷನ್ ಸ್ಟೋರ್ಗೆ ಹೋಗ್ತಿದ್ದ. ಅಲ್ಲೇ ಪ್ರಾವಿಷನ್ ಸ್ಟೋರ್ ನಾವು ನಮ್ಗೇನು ಮೊನ್ನೆನೂ ಸಿಕ್ಕಿದ್ದು, ನನ್ನ ಬರ್ತಡೇಗೆ ಬಂದಿದ್ರು, ಎಲ್ಲ ಅದನ್ನೇ ಮಾತಾಡ್ತಿದ್ದು. ಅವ್ರು ಶ್ರೀನಿವಾಸನವರು ಬಂದರು, ಅದೇ ಖುಷಿ, ಅದನ್ನ ಹಳೇದೆಲ್ಲ ಮಾತಾಡ್ತಿದ್ದು. ಏನೋ ನಾವು ಏನೋ ಸಾಧನೆ ಮಾಡಿದೀವಿ ಈಗ ಅಂತಲ್ಲ, ಬಟ್ ಸ್ಟ್ರಗಲಿಂಗ್ ಫೀಲ್ಡು ಅಂದರೆ ಮುಂದೆ ಬರೋರಿಗೆ ಈ ಬೆಂಗಳೂರಲ್ಲಿ ಎಷ್ಟು ಸ್ಟ್ರಗಲ್ ಇರುತ್ತೆ, ಏನು ಇಲ್ಲದೆ ಇದ್ದ ಬಂದಾಗ ಹೆಂಗಿರಬೇಕು, ಎಷ್ಟು ಕಷ್ಟ ಇರುತ್ತೆ ಅನ್ನೋ ನಾನು ಹೇಳ್ತೀನಿ. ಅಕ್ಕಿ ಬೇಳೆ ತುಂಬ್ಕೊಂಬರಕ್ಕಂದ್ರೆ ಏನು ಮಾಡಲಿ, ತುಂಬ್ಕೊಂಬ ನಮಗೆ ಪರಮಾನಂದ. ಈಗ ಹೇಳಲೇಬೇಕು ಪರಿಸ್ಥಿತಿ, ಅವ್ನು ಯಾಕೆ ತಂದು ಈ ಅಲ್ಲಿ ಕೆಲಸ ಮಾಡ್ತಿದ್ದಿ ಏನು ಪರವಾಗಿಲ್ಲ, ಎರಡು ತಟ್ಟೆ ಇಡ್ಲಿ ಕೊಡ್ಸೋರು ನನಗೆ ಸಾಲ, ಅಲ್ಲಿ ಸಾಲ. ಹಸುವು ಅಂದರೆ ಎಷ್ಟು ಮನುಷ್ಯನಿಗೆ ಅಲ್ಟಿಮೇಟ್, ನೀನೇನು ಅದ್ಭುತ, ಕೋಟಿ ಕೋಟಿ ಏನೇ ಇರಲಿ ಸರ್, ಹಸುವು ಹಸುವಿಗೋಸ್ಕರನೇ ಮನುಷ್ಯ ತಿನ್ನಕ್ಕೋಸ್ಕರನೇ ಅವನು ಕೆಲಸ ಮಾಡೋದು. ಸಿನಿಮಾ ಇಂಡಸ್ಟ್ರಿಗೆ ಇನ್ನೂ ಬಂದಿರಲಿಲ್ಲ, ನಾನು ಬೇರೆ ಕೆಲಸ ಮಾಡಿಬಿಟ್ಟು ಊರಿಗೆ ಹೋಗಿದ್ದೆ. ವೆರಿ ಇಂಪಾರ್ಟೆಂಟ್ ಸರ್ ಮನುಷ್ಯನಿಗೆ ಬೆಂಗಳೂರು ಸ್ಟಾರ್ಟಿಂಗ್ ಬಂದಾಗ ಊಟ ಸರ್, ಆಮೇಲೆ ಮಲ್ಗಕ್ಕೊಂದು ಜಾಗ, ಕೈ ಕೆಲಸ, ಕೈಲಿ ಮಾಡೋ ಅಂಥದ್ದು ಒಂದು ಕೆಲಸ ಕಲ್ತ್ಕೊಂಡ್ರೆ ಜೀವನ ರೂಪಿಸ್ಕೋಬೋದು.